ತಾಲೂಕಿನಲ್ಲಿ ಶಿಕ್ಷಣದ ಆಡಳಿತದ ಕೊರತೆಯಿಂದಾಗಿ ಎಸ್ಎಸ್ಎಲ್ಸಿಯಲ್ಲಿ ಈ ಬಾರಿ ಕೊನೆಯ ಸ್ಥಾನ ಪಡೆದಿದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ಬೇಸರ ವ್ಯಕ್ತಪಡಿಸಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಶಿಕ್ಷಕರು ಮಕ್ಕಳಿಗೆ ಪಾಠ ಪ್ರವಚನ ಮಾಡುವುದರ ಬದಲು ರಾಜಕೀಯ ಮಾಡುತ್ತಿದ್ದಾರೆ. ರಾಜಕೀಯ ಮಾಡುವವರನ್ನು ಕರೆದು ಬುದ್ಧಿವಾದ ಹೇಳುವ ಪ್ರಯತ್ನವನ್ನು ಬಿಇಒ ಮಾಡದಿರುವುದೇ ಈ ಬಾರಿ ಜಿಲ್ಲೆಯಲ್ಲಿ ತಾಲೂಕು ಕೊನೆಯ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ ಎಂದು ಬೇಸರಿಸಿದರಲ್ಲದೆ, ಉತ್ತಮ ಫಲಿತಾಂಶ ಬಾರದ ಕಾರಣ ಬಿಇಒ ಮಾರಯ್ಯ ಅವರಿಗೆ ನೀವು ಬೇರೆಡೆಗೆ ವರ್ಗವಾಗುವಂತೆ ಸೂಚಿಸಿದರು. ಪುರಸಭೆ ವ್ಯಾಪ್ತಿಯಲ್ಲಿ ವಾಹನ ಚಾಲಕರು ಅಡ್ಡಾದಿಡ್ಡಿ ನಿಲ್ಲಿಸುತ್ತಿದ್ದು, ಪುರಸಭೆಯಾಗಲಿ ಪೊಲೀಸ್ ಇಲಾಖೆಯಾಗಲಿ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಶಾಸಕರು ಅಧಿಕಾರಿಗಳ ವಿರುದ್ಧ ಗರಮಾದರು. ಪಟ್ಟಣದ ಸಮೀಪವಿರುವ ಟ್ರೂ ಶೆಫರ್ಡ್ ಖಾಸಗಿ ಶಾಲೆಯು 28 ಲಕ್ಷಕ್ಕೂ ತೆರಿಗೆಯನ್ನು ಉಳಿಸಿಕೊಂಡಿದೆ. ಅದನ್ನು ಕಟ್ಟುವಂತೆ ನೋಟಿಸ್ ನೀಡಲಾಗಿದೆ. ಆದರೂ ಸಹ ಇದುವರೆಗೂ ವಸೂಲಿಯಾಗಿಲ್ಲ ಎಂದು ಪುರಸಭಾ ಮುಖ್ಯಾಧಿಕಾರಿ ಸುರೇಶ್ ತಿಳಿಸಿದರು. ತಾಲೂಕಿನಲ್ಲಿ ಹಾಸ್ಟೆಲ್ಗಳಲ್ಲಿ ಸ್ವಚ್ಛತೆ ಇಲ್ಲ, ಆಹಾರದ ಗುಣಮಟ್ಟದ ಕೊರತೆಯಿಂದಾಗಿ ವಿದ್ಯಾರ್ಥಿಗಳು ದಾಖಲಾಗುತ್ತಿಲ್ಲ ಎಂಬ ದೂರುಗಳು ಕೇಳಿಬರುತ್ತಿವೆ. ಆಹಾರ ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡಬೇಕೆಂದು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಇಲಾಖೆಯ ಸಹಾಯಕ ನಿರ್ದೇಶಕಿ ಶಶಿಕಲಾರವರಿಗೆ ಸೂಚಿಸಿದರು. ಹೆಚ್ಡಿಕೋಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶವ ಬಂದ ತಕ್ಷಣ ಮರಣೋತ್ತರ ಪರೀಕ್ಷೆ ಮಾಡುತ್ತಿಲ್ಲ. ಮರಣೋತ್ತರ ಪರೀಕ್ಷೆ ಮಾಡಿ ಎಂದು ಶಾಸಕರೇ ಕರೆ ಮಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಪ್ರಕರಣಗಳು ಕಂಡುಬಂದಲ್ಲಿ ಕಠಿಣ ಕ್ರಮಕ್ಕೆ ಸೂಚಿಸಲಾಗುವುದು ಎಂದು ಆಸ್ಪತ್ರೆ ಆಡಳಿತಾಧಿಕಾರಿ ಸೋಮಣ್ಣ ಅವರಿಗೆ ತಿಳಿಸಿದರು. ಸಭೆಗೆ ಗೈರಾದ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡುವಂತೆ ಶಾಸಕರು ಸೂಚಿಸಿದರು.
ಎಲ್ಲ ಬರೀ ಆಫೀಸಲ್ಲಿ ಇರ್ತೀರಿ, ಯಾರು ಹೇಳ್ತೀರಿ, ಆ ಗುತ್ತಿಗೆದಾರರನ್ನೇ ನಂಬ್ಕೊಂಡ್ಬಿಟ್ಬಿಟ್ಟಿರ್ತೀರಿ ನೀವೆಲ್ಲ. ಈಗ ನಮ್ಗೆ ಎಷ್ಟು ಇಂಟ್ರೆಸ್ಟ್ ಐತೆ ಗೊತ್ತಾ, ಕೆಲಸ ಮಾಡಬೇಕು, ನಮ್ದು ಈ ತರ ಬರಬೇಕು. ಕಳ್ಸಿಲ್ವಾ ನಿಮ್ಗೆ ಸರ್ಕಲ್ ಹೆಂಗ್ ಬರ್ಬೇಕು ಅಂತ ಡಿಸೈನ್ಸ್ ಎಲ್ಲ? ಕೆಲಸ ನಡಿಬೇಕಾದ್ರೆ ಇಷ್ಟು ಕೋಟ್ಯಾಂತರ ರೂಪಾಯಿ ನಡೀತೈತೆ ಕೆಲಸ. ಕಳಪೆ ಕಾಮಗಾರಿ ಆಗೋದು ಬೇಡಿ. ಯಾಕಂದ್ರೆ ಇದೆಲ್ಲ ಶಾಶ್ವತ ಕೆಲಸ, ಹಿಂದುಳಿದ ತಾಲೂಕು ಮುಂದೆ ಹೊರಿಬೇಕು ಅಂತ ನಾವು ಕಷ್ಟಪಡ್ತಿರೋದು. ನೀವು 2 ವರ್ಷಕ್ಕೆ 3 ವರ್ಷಕ್ಕೆ ಕಿತ್ತೋಗೋ ರೀತಿ ಕೆಲಸ ಮಾಡಿಸಿದ್ರೆ ಮತ್ತೆ ಎಲ್ಲಿಂದ ದುಡ್ಡು ತರ್ತೀರಿ? ಗ್ರ್ಯಾಂಟ್ಸ್ ಹೆಂಗ್ ಕೊಡ್ತಾರೆ ನಿಮಗೆ? ಇದಾಗದ್ ಬೇಡ. ಎಲ್ಲ ಡಿಪಾರ್ಟ್ಮೆಂಟ್ನವ್ರಿಗೂ ಮತ್ತೆ ಮತ್ತೆ ಮಾಡಿ ತಪ್ಪಾಗಿ ತಿಳ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಅಂತಂದ್ರೆ ನಿಮ್ಮ ಮೇಲಧಿಕಾರಿಗಳಿಗೆ ನಾನು ಬರೀತೀನಿ. ಆ ಗುತ್ತಿಗೆದಾರನ್ನ ನಂಬ್ಕೊಂಡ್ಬಿಟ್ಬಿಟ್ಟಿರ್ತೀರಿ ನೀವೆಲ್ಲ. ಈಗ ನಮ್ಗೆ ಎಷ್ಟು ಇಂಟ್ರೆಸ್ಟ್ ಐತೆ ಗೊತ್ತಾ, ಕೆಲಸ ಮಾಡ್ಬೇಕು, ನಮ್ಗೆ ಈ ತರ ಬರ್ಬೇಕು, ಕಳ್ಸಿಲ್ವಾ?
ಸರಿ ಸರ್.
ಹಾ?
ಸರಿ ಸರ್.
ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಮ್ಮ ತಾಲೂಕಿನಲ್ಲಿ 10+ ಆಯ್ತು. ಇದರಲ್ಲಿ ನೀವು ಏನಾದ್ರು ಪರಿಶೀಲನೆ ಮಾಡಿದ್ದೀರಾ?
ಎಲ್ಲ HMಗಳನ್ನ ಕರೆದು ಮೀಟಿಂಗ್ ಮಾಡಿದ್ದೀರಾ? ಮಾಡಿ
ಈ ರಿಸಲ್ಟಿಗೆ ಮೊದಲು ಮಾಡಿದ್ದೀನಿ ಸರ್.
ರಿಸಲ್ಟ್ ಆದ್ಮೇಲೆ ಮಾಡಿದ್ದೀರಾ?
ರಿಸಲ್ಟ್ ಆದ್ಮೇಲೆ ಮಾಡ್ಬೇಕು ಸರ್.
ಮಾಡಿಲ್ಲ.
ಈಗ ಪೂರ್ವಭಾವಿ
ರಿಸಲ್ಟ್ ಮುಂಚೆ ಏನಾದ್ರು ಮಾಡಿದ್ದೀರಾ?
ಮಾಡಿದ್ವಿ ಸರ್. ಈಗ ಪೂರ್ವ
SLC exam ಕೂರಕ್ಕಿಂತ ಮುಂಚೆ ಏನಾದ್ರು ಎಲ್ಲ HMಗಳನ್ನ ಮೀಟಿಂಗ್ ಮಾಡಿದ್ದೀರಾ?
ಮಾಡಿದ್ವಿ ಸರ್. ಅದನ್ನ ನಾವು ತಿಂಗಳಿಗೊಮ್ಮೆ ಮಾಡಿದ್ವಿ ಸರ್. ಮಾಹಿತಿ ಇದೆ ಸರ್, ಮಾಡಿದ್ವಿ ಸರ್.
ಖಂಡಿತವಾಗ್ಲೂ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ಏಡೆಡ್ ಸ್ಕೂಲು, ಪ್ರೈವೇಟ್ ಸ್ಕೂಲ್ಸು ಇವೆಲ್ಲ ಸೇರಿಸಿ ರಿಸಲ್ಟ್ ನೀವು ಹೇಳ್ತಿದ್ದೀರಿ. ಏಡೆಡ್ ಸ್ಕೂಲಲ್ಲಿ ಪಾಸ್ ಆಗಿದ್ದಾರೆ, ಪ್ರೈವೇಟ್ ಸ್ಕೂಲಲ್ಲಿ ಪಾಸ್ ಆಗಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಸಪ್ರೇಟ್ ರಿಸಲ್ಟ್ ಹೇಳಿ ನನಗೆ.
ಸರ್, ಗೌರ್ಮೆಂಟ್ ಸ್ಕೂಲ್ದು ಸುಮಾರು 76% ಇದೆ ಸರ್. ಗೌರ್ಮೆಂಟ್ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ದು 76% ಇದೆ ಸರ್.
ಆ? 74%.
76 ಇದೆ sir.
Aided school, private school ಬಿಟ್ಟು?
ಹೌದು ಸರ್.
ಎಷ್ಟನೇ ಸ್ಥಾನದಲ್ಲಿ ಇದ್ದೀವಿ ನಾವು? 10th?
10th.
ಕೊನೆ ಸ್ಥಾನ.
ಲಾಸ್ಟ್ ಪ್ಲೇಸ್.
ಈ ತರ ಹೇಳಕ್ಕೆ ನಿಮ್ಗೆ ಏನು ಅನ್ಸಲ್ವಾ, ನಮ್ಮ ತಾಲೂಕಲ್ಲಿ ಕೊನೆ ಸ್ಥಾನದಲ್ಲಿ ಐತೆ ಅಂತ?
ನಮ್ಗೆ ಭಾಳ
ನೀವು ಒಬ್ರು ನೀವು ಹೋಗಿ.
ನಮ್ಗೆ ಭಾಳ ಬೇಜಾರಾಗಿದೆ ಸರ್. ಅದರಲ್ಲಿ ನಮ್ಗೆ ತುಂಬ ಬೇಜಾರಾಗಿದೆ. ನಾನು 25 ಸರ್ವೀಸಲ್ಲಿ ಇದು ಒಂದೇ ಸರಿ ಸರ್ ನಾನು ಕಮ್ಮಿ
ಕರೆಕ್ಟಾಗಿ ಕೆಲಸ ಮಾಡಿಲ್ಲ.
25.